ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಪಂಪ ಕವಿ ಬರೆದಂತಹ ಗಾಂಗೇಯನ್ ನಡಪಿದ ಕೂಸುಗಳ್ ಅನ್ನುವಂತಹ ಕಾವ್ಯ ಭಾಗದ ಸಾರಾಂಶ ಮತ್ತು ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಪಂಪ ಕವಿಯ ಪರಿಚಯವನ್ನು ಮಾಡಿಕೊಳ್ತಾ ಹೋಗೋಣ. ರತ್ನತ್ರಯರು ಎಂದು ಪ್ರಸಿದ್ಧಿಯನ್ನು ಪಡೆದಿರುವಂತಹ ಪಂಪ, ಪೊನ್ನ, ರನ್ನ ಇವರು ಮೂವರು ಕೂಡ ಚಂಪು ಕವಿಗಳಾಗಿದ್ದಾರೆ. ಚಂಪು ಕಾವ್ಯವನ್ನು ಬರೆಯುವಂತಹ ಕವಿಗಳು. ಈ ಮೂವರಲ್ಲಿ ಪಂಪ ಮೊದಲನೆಯವನು. ಮಧುರ ಅನ್ನುವಂತಹ ಒಬ್ಬ ಕವಿಯಿಂದ ಆದಿಕವಿ ಎನ್ನುವಂಥ ಪ್ರಶಂಸೆಗೆ ಪಾತ್ರನಾದವನು ಈ ಪಂಪ. ಆಂಧ್ರ ಪ್ರದೇಶದ ಕೃಷ್ಣ ಗೋದಾವರಿ ನದಿಗಳ ಮಧ್ಯದ ವೆಂಗಿ ಮಂಡಲದ ವೆಂಗಿಪಳುವಿನ ಸೋಮಯಾಜಿ ಮನೆತನದ ಅಗ್ರಹಾರದಲ್ಲಿ ಪಂಪನ ಜನನ. ಈತ ಕ್ರಿಸ್ತಶಕ ಒಂಬೈನೂರ ಎರಡನೆಯ ದುಂದುಭಿ ಸಂವತ್ಸರದಲ್ಲಿ ಜನಿಸಿದ ಎಂದು ದಾಖಲೆಗಳು ದಾಖಲೆಗಳು ಹೇಳುತ್ತವೆ. ಇವನ ತಂದೆ, ಪಂಪನ ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬಣಬ್ಬೆ. ಈ ಅಬ್ಬಣಬ್ಬೆ ಗದಗ ಜಿಲ್ಲೆಯ ಅಣ್ಣಿಗೇರಿಯ ಜೋಯಿಸ ಸಿಂಘನ ಮೊಮ್ಮಗಳು. ಪಂಪ ತನ್ನ ಬಾಲ್ಯವನ್ನು ಅಣ್ಣಿಗೇರಿಯಲ್ಲಿ ಕಳೆದಿದ್ದಾನೆ. ಇದರಿಂದ ಇವನು ಪುಲಿಗೆರೆಯ ತಿರುಳ್ಗನ್ನಡವನ್ನು ಕರಗತ ಮಾಡಿಕೊಂಡಿರಬಹುದು ಅಂತ ಮೂಲ ಹೇಳ್ತದೆ. ಹಾಗೆ ಈತನ ಮೊದಲ ಹೆಸರು ವೆಂಕಟಾದ್ರಿ ಶರ್ಮ. ಜೈನ ಧರ್ಮವನ್ನು ಸೇರಿದ ನಂತರ ಈ ವೆಂಕಟಾದ್ರಿ ಪಂಪ ಎಂದು ಕರೆಯಿಸಿಕೊಂಡಿರಬಹುದು ಎನ್ನುವಂತಹ ಅಭಿಪ್ರಾಯವೂ ಕೂಡ ವಿದ್ವಾಂಸರಲ್ಲಿ ಇದೆ. ಪಂಪನಿಗೆ ಜಿನವಲ್ಲಭ ಅನ್ನುವಂಥ ಒಬ್ಬ ತಮ್ಮ ಇದ್ದ. ಈತ ಆಂಧ್ರ ಪ್ರದೇಶದ ಕರೀಂನಗರ ಜಿಲ್ಲೆಯ ಕುರ್ಕ್ಯಾಲ ಅನ್ನುವಂತಹ ಗ್ರಾಮದ ಬೊಮ್ಮಲಗುಟ್ಟದ ಮೇಲೆ ಸಿದ್ಧಶಿಲೆಯಲ್ಲಿ ಕೊರೆಯಿಸಿದಂತಹ ಶಾಸನ ಪಂಪನ ಬಗೆಗೆ ಹಲವು ಸಂಗತಿಗಳನ್ನು ತಿಳಿಸುತ್ತವೆ. ವೆಂಗಿ ಮಂಡಲದ ಪಶ್ಚಿಮ ಲೆಂಬುಳ ಪಾಟಕದ, ಅಂದರೆ ಈಗಿನ ವೇಮುಲವಾಡ, ಚಾಲುಕ್ಯ ಸಾಮಂತನಾದ ಇಮ್ಮಡಿ ಅರಿಕೇಸರಿಯು ಪಂಪನಿಗೆ ಆಶ್ರಯದಾತನಾಗಿದ್ದ. ಅಲ್ಲಿ ಆ ಆಸ್ಥಾನದಲ್ಲಿ ಇವನು ಕವಿಯೂ ಕಲಿಯೂ ಆಗಿದ್ದ. ಕಲಿ ಅಂದರೆ ಪರಾಕ್ರಮಿ ಸೈನಿಕನೂ ಆಗಿರ ಆಗಿದ್ದಿರಬಹುದು. ಪಂಪ ಬರೆದಂತಹ ಕೃತಿಗಳು ಮಹಾಕಾವ್ಯಗಳು ಎರಡು. ಒಂದನೆಯದು ಆದಿಪುರಾಣ, ಎರಡನೆಯದು ವಿಕ್ರಮಾರ್ಜುನ ವಿಜಯ. ವಿದ್ಯಾರ್ಥಿಗಳೇ, ಟಿಪ್ಪಣಿ ಬರೆಯುವಾಗ ಈ ಪಂಪ ಅನ್ನುವಂತಹ ವಿಷಯದ ಮೇಲೆ ಕೊಟ್ಟರೆ ಇವಿಷ್ಟನ್ನು ನೀವು ಬರೆಯಿರಿ, ನಾಲ್ಕು ಅಂಕಗಳನ್ನು ನೀವು ಪಡೆಯುತ್ತೀರಿ. ಈ ಕಾವ್ಯದ ಆಶಯ ನೋಡಿಕೊಳ್ಳಿ, ನಿಮಗೆಲ್ಲ ಗೊತ್ತಿದೆ.
ಈ ಕಾವ್ಯವನ್ನು ಗಾಂಗೇಯನ್ ನಡಪಿದ ಕೂಸುಗಳ್ ಅನ್ನುವಂಥ ಈ ಕಾವ್ಯ ಭಾಗವನ್ನು ವಿಕ್ರಮಾರ್ಜುನ ವಿಜಯದ ಎರಡನೆಯ ಆಶ್ವಾಸದಿಂದ ಆರಿಸಿಕೊಂಡಿರುವಂಥದ್ದು. ಕೌರವರು ಮತ್ತು ಪಾಂಡವರು ತಮ್ಮ ಬಾಲ್ಯವನ್ನು ಕಳೆದಿರುವಂಥದ್ದು. ಈ ಬಾಲ್ಯದಲ್ಲಿ ಆ ಎರಡೂ ಪಕ್ಷದವರು ಕೂಡ ಒಟ್ಟಾಗಿ ಎಲ್ಲ ಮಕ್ಕಳು ಆಡ್ತಾ ಇರುವ ಹಾಗೆ ಅವರು ಕೂಡ ಆಡ್ತಾ ಇರ್ತಾರೆ. ಅಂದರೆ ಎಲ್ಲ ಮಕ್ಕಳ ಬಾಲ್ಯಾವಸ್ಥೆ ಹೇಗಿತ್ತೋ ಅದೇ ರೀತಿಯಲ್ಲಿ ಕೌರವರು ಮತ್ತು ಪಾಂಡವರು ಕೂಡ ಇರುವಂಥದ್ದು. ಆದರೆ ಅದೇ ಮಕ್ಕಳಲ್ಲಿ ಹೇಗೆ ಆಡುವಾಗ ಏನಾದರೂ ಒಂದು ಸಣ್ಣ ಪುಟ್ಟ ಜಗಳಗಳು ಬರುವಂಥದ್ದು, ಕಿರಿಕಿರಿಗಳು ಬರುವಂಥದ್ದು, ಇಂಥದ್ದೆಲ್ಲ ಅವು ಅವರಲ್ಲಿಯೂ ಇತ್ತು. ಯಾರು ಪಾಂಡವರು ಮತ್ತು ಕೌರವರಲ್ಲಿಯೂ ಕೂಡ ಇದ್ವು. ಆದರೆ ಈ ಮೊದಲಿನ ಸಹಜತೆ, ಮುಗ್ಧತನ ಅನ್ನುವಂಥದ್ದು ಮುಂದೆ ಅವರು ಬೆಳೆದ ಹಾಗೆಲ್ಲ ಬೇರೆ ಬೇರೆ ರೂಪಗಳನ್ನು ಪಡೆಯುತ್ತವೆ. ಈ ಒಂದು ಬೆಳೆದಾಗ ಬೇರೆ ಬೇರೆ ರೂಪಗಳು ಅಂದರೆ ಅವರು ಬೆಳೆಯುವಾಗ ಒಳಗಿನ ಮತ್ಸರ ಗುಣ ಇರ್ಬೋದು, ಇದೆಲ್ಲ ಬೆಳೆಯುತ್ತಾ ಹೋಗ್ತದೆ. ಕೌರವರಲ್ಲಿ ಇರುವಂಥ ಮಾತ್ಸರ್ಯ ಇದು ಹೆಚ್ಚಾಗ್ತಾ ಹೋಗ್ತದೆ. ಆದರೆ ಹಿರಿಯರು ಇದಕ್ಕೆ ಯಾರೂ ಕೂಡ ಅವರು ಇದು ಸರಿಯಲ್ಲ, ತಪ್ಪು ಅನ್ನುವಂಥ ಒಂದು ತಿದ್ದುವಂಥದ್ದು ಮಾಡುವುದಿಲ್ಲ. ಈ ಮಕ್ಕಳು ಬೆಳೆದು ದೊಡ್ಡವರಾದಂತೆ ಏನಾಗ್ತಾರೋ ಅನ್ನುವಂಥದ್ದು ಕೂಡ ಇರ್ತದೆ ಹಿರಿಯರಲ್ಲಿ. ಆದರೆ ಅದನ್ನು ಸರಿಪಡಿಸಲಿಕ್ಕೆ ಹೋಗುವುದಿಲ್ಲ. ಸರಿಪಡಿಸಿದರೂ ಕೂಡ ಕೌರವರು ಕೇಳುವಂಥವರಲ್ಲ. ಸಹಪಾಠಿಗಳಲ್ಲಿ ಕೂಡ ನಡೆಯುವಂಥ ಘಟನೆಗಳು ಕೂಡ ನಾವು ನೋಡಿರ್ಬೋದು. ಇಲ್ಲಿ ಈ ಒಂದು ಕಾವ್ಯ ಭಾಗದಲ್ಲಿ ಅರ್ಜುನನ ಬಾಲ್ಯವನ್ನು ಇಲ್ಲಿ ಕವಿ ವಿಶೇಷವಾಗಿ ವಿವರಿಸಿರುವಂಥದ್ದು. ಅರ್ಜುನನ ಬಾಲ್ಯ ಸಹಜವಾದಂಥ ಜನ್ಮದತ್ತವಾದಂಥ ಪ್ರತಿಭೆ ಮತ್ತು ಆತನಿಗೆ ದೊರಕಿದಂತಹ ಸಮರ್ಥ ಗುರುಗಳ ಒಂದು ಮಾರ್ಗದರ್ಶನ. ಇವನು ಒಳ್ಳೆಯ ರೀತಿಯಲ್ಲಿ ಬೆಳೆಯುತ್ತಾನೆ, ಒಬ್ಬ ಒಂದು ಯಶ್ ಬೆಳೆದು ಯಶಸ್ಸನ್ನು ಪಡೆಯುತ್ತಾನೆ ಅನ್ನುವಂಥದ್ದನ್ನು ಈ ಕಾವ್ಯ ಭಾಗದಲ್ಲಿ ನಾವು ಕಾಣಬಹುದು. ಈಗ ಕಾವ್ಯ ಭಾಗ ಏನು ಕೊಟ್ಟಿದ್ದಾರೆ ಅದನ್ನು ನಾನು ಸಾರಾಂಶ ಮಾತ್ರ ಹೇಳ್ತಾ ಹೋಗ್ತೇನೆ. ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ಅದರ ಕಥೆಯನ್ನು ನಿಮಗೆ ಗೊತ್ತಿದ್ದರೆ ಸಾಕು, ಕಥೆಯನ್ನು ತಿಳ್ಕೊಂಡ್ರೆ ಸಾಕು, ನೀವು ಯಾವುದೇ ಪ್ರಶ್ನೆ ಬಂದರೂ ಕೂಡ ಉತ್ತರಿಸ್ಬೋದು. ಹಾಗಾಗಿ ಕಥೆಯನ್ನು ಹೇಳ್ತಾ ಹೋಗ್ತೇನೆ. ಪಾಂಡವರು ಐದು ಜನ, ಕೌರವರು ನೂರು ಜನ. ಇವರೆಲ್ಲರೂ ಕೂಡ ಭೀಷ್ಮರ ಹತ್ತಿರವೇ ಆಡ್ತಾ ಇರ್ತಾರೆ. ಭೀಷ್ಮ ಈ ಶಿಶು ಪಾಂಡವರನ್ನು ತನ್ನ ತೊಡೆಯನ್ನೇ ತೊಟ್ಟಿಲಾಗಿ ಸಾಕುತ್ತಾ ಇರುವಾಗ ದುರ್ಯೋಧನನೇ ಮೊದಲಾದಂತಹ ನೂರು ಜನ ಕೌರವರು ಹಾಗೂ ಪಾಂಡವರು, ಧರ್ಮಜನೇ ಮೊದಲಾಗಿ ಐವರು ಪಾಂಡವರು ಒಟ್ಟಿಗೆ ಜೊತೆಯಾಗಿ ಆಟವನ್ನು ಆಡ್ತಾ ಇದ್ರು. ಅವರೆಲ್ಲರೂ ಕೂಡ ಒಡನಾಡಿಯಾಗಿ ಜೊತೆಯಾಗಿ ಓದ್ತಾ ಇದ್ದಂಥ ಅವರು ತಮ್ಮ ತಮ್ಮಲ್ಲೇ ಸ್ನೇಹವನ್ನು ಬೆಳೆಸುತ್ತಾ ಗೋಷ್ಠಿ ಇರ್ಬೋದು, ಗುಳೆಗೊಟ್ಟಿ, ಬಟ್ಟುಳಿ ಸೆಂಡು, ಪೊಡೆ ಸೆಂಡು ಮೊದಲಾದಂತಹ ಒಂದು ಬಾಲ್ಯದ ಆಟಗಳನ್ನು ಆಡ್ತಾಯಿದ್ರು. ಅಂದರೆ ಇಲ್ಲಿ ಪಂಪ ಕೆಲವೊಂದು ಆಟಗಳ ಹೆಸರನ್ನು ವಿವರಿಸ್ತಾ ಹೇಳ್ತಾ ಹೋಗ್ತಾರೆ. ಹೀಗೆ ಈ ಕೌರವರು ಪಾಂಡವರು ಆಟವನ್ನು ಆಡ್ತಾ ಇದ್ರಂತೆ. ಹೀಗೆ ಈ ಬಾಲಕರು ಬಾಲ್ಯದ ಆಟಗಳನ್ನು ಆಡ್ತಾ ಇರುವಾಗ ಒಂದು ದಿನ ಮರಕೋತಿ ಆಟವನ್ನು ಆಡತೊಡಗ್ತಾರೆ. ನಿಮಗೆಲ್ಲ ಗೊತ್ತಿದೆ ಮರಕೋತಿ ಆಟ ಹೇಗೆ ಆಡುವುದಂತ. ಈ ಮರಕೋತಿ ಆಟವೇ ಅವರಲ್ಲಿ ದ್ವೇಷವನ್ನು ಬೆಳೆಸ್ತದಂತೆ. ಮರಕೋತಿ ಆಟವನ್ನು ಆಡ್ತಾ ಇರುವಾಗ ಎಲ್ಲರೂ ಕೂಡ ಅಲ್ಲೊಂದು ಆಲದ ಮರ ಇರ್ತದೆ. ಈ ಪಂಪ ಹೇಳ್ತಾನೆ ಯಾವ ರೀತಿ ಈ ಆಲದ ಮರ ಇತ್ತು ಅನ್ನುವಂಥದ್ದು. ಆಲದ ಮರದಲ್ಲಿ ಎಲ್ಲರೂ ಕೂಡ ಮುಂದಕ್ಕೆ ತಮ್ಮ ಹಗೆ ಹಬ್ಬುವಂತೆ ಹಬ್ಬಿದ್ದ ಆಲದ ಮರದ ಬುಡವನ್ನು ಮರೆಮಾಚಿಕೊಂಡು ಭೀಮನಿಗೆ ಕೋಲನ್ನು ಎಸೆಯುತ್ತಾ ಹಲವು ಬಗೆಯಾಗಿ ಕಾಡಿ ಅವನಿಗೆ ತೊಂದರೆಯನ್ನು ಕೊಡ್ತಾರಂತೆ. ಹಾಗೆ ಅವರೆಲ್ಲರೂ ಕೂಡ ಮರವನ್ನು ಏರ್ತಾರೆ. ಕೆಳಗೆ ಭೀಮ ಈ ಮರಕೋತಿ ಆಡೋದನ್ನು ನಿಮಗೆಲ್ಲ ಗೊತ್ತಿರ್ಬೋದು. ಮರಕೋತಿ ಆಡ್ತಾ ಇರುವಾಗ ಎಲ್ಲರೂ ಕೂಡ ಮರ ಹತ್ತಿದ್ದಾರೆ. ಭೀಮನನ್ನು ಹತ್ತಲಿಕ್ಕೆ ಬಿಡೋದಿಲ್ಲ. ಭೀಮ ಅವರನ್ನು ಹಿಡಿಲಿಕ್ಕೆ ಹೋಗ್ತಾ ಇದ್ದಾನೆ. ಅವನೇನು ಮಾಡ್ತಾನೆ, ಆ ಎಲ್ಲರನ್ನು ಹಿಡಿಬೇಕಲ್ಲ, ಒಮ್ಮೆಲೆ ಹಿಡಿಬೇಕಲ್ವ, ಅದಕ್ಕೋಸ್ಕರ ಭೀಮ, ನಿಮಗೆಲ್ಲ ಗೊತ್ತಿದೆ ಭೀಮ ಚಿಕ್ಕವನಿದ್ದಾಗಿಂದಲೂ ಕೂಡ ಬಹಳಷ್ಟು ಪರಾಕ್ರಮಿಯಾಗಿದ್ದವನು. ಅದರ ವರ್ಣನೆಯೂ ಕೂಡ ಕೆಲವೊಂದು ಕಾವ್ಯಗಳಲ್ಲಿ ನೀವು ಗಮನಿಸಿರ್ಬೋದು. ಇವನು ಭೀಮ ಎಷ್ಟು ಗಟ್ಟಿಗ ಅಂದರೆ, ಎಷ್ಟು ಬಲಶಾಲಿಯಾಗಿದ್ದ ಅಂದರೆ, ಈ ನೂರು ಜನ ಕೌರವರನ್ನು ಕೂಡ ಒಟ್ಟಿಗೆ ಹಿಡಿಯುತ್ತೇನೆ ಎಂದುಕೊಂಡು ಅವನು ಆ ಹತ್ತಿದ್ದಂಥ ಮ ಆ ಹುಡುಗರು ಹತ್ತಿದಂತಹ ಆಲದ ಮರವನ್ನು ಬುಡದಿಂದಲೇ ಅಲ್ಲಾಡಿಸ್ತಾರಂತೆ. ಆಗ ಮರದಲ್ಲಿ ಇದ್ದಂತಹ ಕೌರವ ಈ ಮಕ್ಕಳೆಲ್ಲ ಕೂಡ ಕೆಳಗೆ ಬಿದ್ದು ಬಿಡ್ತಾರೆ. ಹೀಗೆ ಕೆಳಗೆ ಬಿದ್ದಾಗ ಹಲವು ಗಾಯಗಳು, ನೋವುಗಳು ಈ ಮಕ್ಕಳಿಗಾಗ್ತವೆ. ಅದು ಯಾವ ರೀತಿ ಅಂದರೆ, ಕೆಲವರ ಕೈಕಾಲು ಕೆತ್ತಿ ಹೋಗಿತ್ತಂತೆ, ಕಳಚಿದ ಹಲ್ಲು, ಜಜ್ಜಿ ಹೋದಂತಹ ಮೈ, ಕೆಲವರ ಕೈಗಳೆಲ್ಲ ಮುರಿದ ಕೈಗಳಿಂದ ಕೂಡಿದವರಾಗಿ ಅವರೆಲ್ಲರೂ ಕೂಡ ಧೃತರಾಷ್ಟ್ರ ಮತ್ತು ಭೀಷ್ಮರಿಗೆ ಭೀಮ ಹೀಗೆ ಹೀಗೆ ಮಾಡಿದ ಅನ್ನುವಂಥ ವಿಷಯವನ್ನು ತಿಳಿಸ್ತಾರೆ. ಆಗ ಈ ಗಾಂಗೇಯ ಮತ್ತು ಧೃತರಾಷ್ಟ್ರರು ಇನ್ನು ಭೀಮನೊಂದಿಗೆ ನೀವು ಆಡಬೇಡಿ ಅಂತ ತಡೆಯುತ್ತಾರೆ. ಆದರೆ ತಾವು ನೋವನ್ನು ಅನುಭವಿಸಿದಂತಹ ಅವಮಾನದಿಂದ ಈ ನೂರು ಜನ ಕೌರವರು ಏನು ಮಾಡ್ತಾರೆ, ಅವರೆಲ್ಲರೂ ಒಟ್ಟಾಗಿ ಆಲದ ಮರದ ಮರ ಇರುವಂಥ ಇರುವಲ್ಲಿಗೆ ಬರ್ತಾರೆ. ಭೀಮನ ಮೇಲೆ ಈ ಮುನ್ ಈ ನೂರು ಜನವು ಆಕ್ರಮಣ ಮಾಡಿ ಅವನನ್ನು ಬಲವಾಗಿ ಬೀಳಿಸಿ, ನೆಲದ ಮೇಲೆ ಬೀಳಿಸಿ ಅವನ ಗಂಟಲನ್ನು ಮೆಟ್ಟಿ ಹಿಡಿತಾರಂತೆ. ಹಾಗೆ ಹಾವುಗಳಿಂದ ಕಚ್ಚಿಸ್ತಾರೆ ಅವನನ್ನು. ದೊಡ್ಡದೊಂದು ಕಲ್ಲನ್ನು ಅವನ ಕೊರಳಿಗೆ ಕಟ್ತಾರೆ. ತಮ್ಮ ಕುಲವನ್ನೇ ಮುಳುಗಿಸುವಂತೆ ಅವರಿ ಭೀಮನನ್ನು ಎತ್ತಿಕೊಂಡು ಹೋಗಿ ಗಂಗಾ ನದಿಯಲ್ಲಿ ಮುಳುಗಿಸಿಬಿಡ್ತಾರೆ.
ಆದರೆ ಹೀಗೆ ಗಂಗಾ ನದಿಯಲ್ಲಿ ಆ ನೀರಲ್ಲಿ ಮುಳುಗಿ ಹೋದಂತಹ ಈ ಭೀಮ ಗಂಗಾದೇವಿಯ ವರಪ್ರಸಾದದಿಂದ, ಅಂದರೆ ಹಾವಿನಿಂದ ಅವನು ಕಚ್ಚಿ ಕಚ್ಚಿಸಿದ್ದಾರೆ, ಅವನ ಮೈಯಿಡೀ ವಿಷ ಇದೆ, ಭೀಮನ ಮೈಯಲ್ಲಿ ವಿಷ ಇದೆ. ಈ ಗಂಗಾದೇವಿಯ ವರಪ್ರಸಾದದಿಂದ ಭೀಮನ ವಿಷ ನಾಶವಾಗ್ತದೆ. ಕೊರಳಲ್ಲಿ ಇದ್ದಂತಹ ಕಟ್ಟಿದ್ದಂತಹ ಆ ಕಲ್ಲನ್ನು ಕಿತ್ತು ಬಿಸಾಡ್ತಾನೆ. ಹಾಗೆ ಈಜಿಕೊಂಡು ಹೊರಗೆ ಬರ್ತಾನೆ. ಹೊರಗೆ ಬಂದಂತಹ ಭೀಮನಿಗೆ ಈ ನೂರು ಜನ ಕೌರವರು ಏನು ಮಾಡ್ತಾರೆ ಅಂದರೆ, ಅವನಿಗೆ ಸ್ವಲ್ಪ ಈ ಕ ಭೀಮನಿಗೆ ಸ್ವಲ್ಪ ಹಸಿವು ಜಾಸ್ತಿ. ಹಾಗಾಗಿ ಈ ಮಕ್ಕಳು ಏನು ಮಾಡ್ತಾರೆ, ಕೌರವ ಬಾಲಕರು ಏನು ಮಾಡ್ತಾರೆ ಅಂದರೆ ವಿಷದ ಉಂಡೆಯನ್ನು ತಿನ್ನಿಸ್ತಾರೆ, ವಿಷದ ಲಡ್ಡನ್ನು ತಿನ್ನಿಸ್ತಾರೆ. ಹೀಗೆ ಅದೆಷ್ಟೋ ಶಿಲೆಯನ್ನು ಪಡೆದೀಡಾಡಿ ಉಪದ್ರವಗಳನ್ನು ಮಾಡಿದರೂ ಕೂಡ ಇಂತಹ ಅನೇಕ ಉಪದ್ರವಗಳನ್ನು, ತೊಂದರೆಗಳನ್ನು ಭೀಮನಿಗೆ ಈ ಕೌರವರು ಉಂಟು ಮಾಡ್ತಾರೆ. ಆದರೆ ಇದರಲ್ಲಿ ಅವರು ಗೆಲ್ಲುವುದಿಲ್ಲ, ಭೀಮನೇ ಗೆಲ್ಲುತ್ತಾನೆ. ಅವರೆಲ್ಲ ಹತಾಶರಾಗಿ ಧೈರ್ಯಗುಂದುತ್ತಾರೆ. ಹೀಗಿರುವಾಗ ಭೀಷ್ಮ ಆ ಎಲ್ಲ ಮಕ್ಕಳಿಗೆ ಉಪನಯನವೇ ಮೊದಲಾದಂತಹ ಕ್ರಮಗಳನ್ನು ಮಾಡಿ ಸುಖದಿಂದ ಇರ್ತಾನೆ. ಮುಂದೆ ಭೀಷ್ಮಾಚಾರ್ಯರೇ ಆ ಮಕ್ಕಳಿಗೆಲ್ಲ ಕೃಪಾಚಾರ್ಯರ ಹತ್ತಿರ ವಿದ್ಯಾಭ್ಯಾಸವನ್ನು ಮಾಡಿಸ್ತಾರೆ. ಅಷ್ಟರಲ್ಲಿ ಇತ್ತ ಯಾವ ರೀತಿ ಅವರು ವಿದ್ಯಾಭ್ಯಾಸವನ್ನು ಮಾಡಿದ್ರು ಅನ್ನುವಂಥದ್ದು, ಅರ್ಜುನನು ಶುದ್ಧ ವರ್ಣಮಾಲೆಯ ಸೂತ್ರವನ್ನು ಅಭ್ಯಾಸ ಮಾಡದೆಯೇ ಕ್ಷಣ ಮಾತ್ರದಲ್ಲಿ ಅಕ್ಷರಗಳನ್ನು ಕಲಿಯುತ್ತಾನಂತೆ. ಹಾಗೆಯೇ ಸೂತ್ರ ರೂಪದಲ್ಲಿ ಹೇಳಿದವುಗಳನ್ನು ಅರ್ಥ ವಿವರಣೆಗಳು ಹೇಳಿಕೊಡುವ ಮೊದಲೇ, ಅವುಗಳನ್ನು ಹೇಳಿಕೊಡುವ ಮೊದಲೇ ಅವನು ಸಹ ಅವನ ಒಂದು ರೀತಿಯ ಸಹಜ ಸ್ವಭಾವದಿಂದಲೇ ಅವನು ಅದೆಲ್ಲವನ್ನು ಕರಗತಗೊಳಿಸಿ ಗೊಳಿಸಿಕೊಳ್ತಾನಂತೆ. ಉಳಿದ ಅನೇಕ ವಿದ್ಯೆಗಳು ಉಪಾಧ್ಯಾಯರೇ ಶಿಕ್ಷಕರಾದಂತೆ ಅವನಲ್ಲಿ ಸೇರಿಕೊಳ್ಳುತ್ತವೆ. ಎಲ್ಲವೂ ಕೂಡ, ಎಲ್ಲ ವಿದ್ಯೆಯೂ ಕೂಡ ಅವನ ಒಳಗೆ ಸೇರಿಕೊಳ್ತವಂತೆ. ಗುಣಾರ್ಣವನಂತೆ, ಗುಣಾರ್ಣವ ಅಂದರೆ ಅರ್ಜುನ, ಅರ್ಜುನನಂತೆ ಕುಶಾಗ್ರಮತಿಗಳು ಯಾರಿದ್ದಾರೆ ಅಂತ ಪಂಪ ಕೇಳುತ್ತಾನೆ. ಹೀಗೆ ಪಂಚಾಂಗ, ವ್ಯಾಕರಣ, ಛಂದಸ್ಸು, ಶಬ್ದಾಲಂಕಾರ, ಅರ್ಥಾಲಂಕಾರ, ವ್ಯಾಸ ವಾಲ್ಮೀಕಿ ಕಶ್ಯಪರ ಮಹಾಕಾವ್ಯ, ನಾಟಕ, ಹದಿನೆಂಟು ಧರ್ಮಶಾಸ್ತ್ರ, ನಾಲ್ಕು ವೇದ, ಆಯ್ದು ತೆರೆದ ಮಂತ್ರ, ಆರು ದರ್ಶನ, ಭರತನ ನೃತ್ಯಶಾಸ್ತ್ರ ಅಂದರೆ ನಾಟ್ಯಶಾಸ್ತ್ರ, ನಾರದ ಮೊದಲಾದವರ ಗಾಂಧರ್ವ ವಿದ್ಯೆ, ರಾಜಪುತ್ರ ಗೌತಮ ವಾದ್ವಾಕಿ ಪಾಳ ಕಶ್ಯಪ ಸುಪತಿ ಶ್ರೀಹರ್ಷ ಮೊದಲಾದ ಪುರಾಣ ಪುರುಷರ ಗಜಶಾಸ್ತ್ರ, ರತ್ನ ಪರೀಕ್ಷೆ, ವಾಸ್ತುವಿದ್ಯೆ, ರತಿತೇಂದ್ರ ಜಾಲ, ಚಾಪಚಕ್ರ, ಪರಶುಕೃಪಾಣ ಶಕ್ತಿ ತೋಮರ ಮುಸಲ ಮುಸುಂಡಿ ಭಿಂಡಿವಾಳ ಮುಗ್ಧರ ಗದ ಮೊದಲಾದಂಥ ಯುದ್ಧ ಇತ್ಯಾದಿಗಳಲ್ಲಿ ಇತ್ಯಾದಿಗಳೆಲ್ಲ ಅರ್ಜುನ ಜಾಣನಾಗ್ತಾನೆ. ಅಂದರೆ ಅವೆಲ್ಲವನ್ನು ಬಹಳ ಸುಲಭವಾಗಿ ಕಲ್ತ್ಕೊಳ್ಳ ಕಲಿತುಕೊಳ್ತಾನಂತೆ. ಈ ಜ್ಞಾನ ಎನ್ನುವುದು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಆದರೆ ಅರ್ಜುನ ಕೇಳಿದ ಮಾತ್ರಕ್ಕೆ ಲೆಕ್ಕಗಳೆಲ್ಲ ಏನಿದೆಯೋ ಅದೆಲ್ಲವನ್ನು ಸರಳವಾಗಿ ತಿಳಿದುಕೊಳ್ಳುತ್ತಿದ್ದ. ಅಂದರೆ ಅವನು ಅವನ ಒಳಗೆ ಈ ಲೆಕ್ಕಗಳೆಲ್ಲ ತುಂಬ ಸರಳವಾಗಿ ಹೊಕ್ಕು ಬಿಡುತ್ತಿದ್ದವು. ಹೀಗೆ ಲೋಕವೆಲ್ಲ ಆತನನ್ನು ಹೊಗಳುವ ಹೊಗಳಿಕೆಗೆ ಅರ್ಜುನ ಗುರಿಯಾಗ್ತಾನಂತೆ. ಅಂದರೆ ಈ ರೀತಿಯಲ್ಲಿ ಅರ್ಜುನ ವಿದ್ಯೆಗಳನ್ನು ಕಲಿತುಕೊಂಡಂತಹ ಅರ್ಜುನ ಅರ್ಜುನನನ್ನು ಇಡೀ ಲೋಕವೇ ಬೆರಗಾಗಿ ನೋಡುತ್ತದಂತೆ. ಅವನ ಒಂದು ವಿದ್ಯೆ ಹೇಗಿತ್ತು ಅಂದರೆ, ಪಂಪ ಈ ರೀತಿ ಹೇಳ್ತಾನೆ: ಮಾನಸದೊಳ್ ಹಂಸೆಯನವೊಲ್ ಮಾನಸ ವಾಗ್ವನಿತೆ ತನ್ನ ಮಾನಸದೊಳಿವಂ. ಅಂದರೆ ಸರಸ್ವತಿ ಈ ಅರ್ಜುನ ತನ್ನ ಮನಸ್ಸೆಂಬ ಸರೋವರದಲ್ಲಿ ಹಂಸದಂತೆ ಸಂಚರಿಸುವ ಮಾನಸನಾಗಿದ್ದಾನೆ ಎಂದುಕೊಂಡು ಆತನನ್ನು ಅಗಲದೆ ಆತನಲ್ಲಿಯೇ ನೆಲೆ ನಿಂತದ್ದರಿಂದ ಅರ್ಜುನನು ಸರಸ್ವತೀ ಕಳಹಂಸನಾದ. ಹೀಗೆ ಪಾಂಡವರು ಸಮಸ್ತ ಶಸ್ತ್ರಶಾಸ್ತ್ರ ಪ್ರಯೋಗ ಪ್ರವೀಣರಾಗ್ತಾರೆ. ಧರ್ಮಪುತ್ರ ಧರ್ಮಶಾಸ್ತ್ರಗಳಲ್ಲಿ ಸರಿಯಾಗಿ ಗಮನಿಸಿಕೊಳ್ಳಿ, ಶ್ರುತಿ ಸ್ಮೃತಿಗಳಲ್ಲಿ ಪ್ರವೀಣನಾಗ್ತಾನೆ. ಯಾರು? ಧರ್ಮಪುತ್ರ ಅಂದರೆ ಧರ್ಮಜ ಯುಧಿಷ್ಠಿರ. ಭೀಮಸೇನ ವ್ಯಾಕರಣದಲ್ಲಿ ಎಲ್ಲರಿಗಿಂತಲೂ ಮೊದಲ ಕುಶಲನಾಗ್ತಾನೆ, ಶ್ರೇಷ್ಠವಾದಂತಹ ಕೌ ಕೌಶಲ್ಯವನ್ನು ಪಡೆದುಕೊಳ್ತಾನಂತೆ. ನಕುಲ ಈಟಿ ಶಾಸ್ತ್ರದಲ್ಲಿ ಅಂದರೆ ಗಾ ಬಾಣಶಾಸ್ತ್ರದಲ್ಲಿ ಅತಿ ಪ್ರವೀಣನಾಗಿ ಅಶ್ವವಿದ್ಯೆಯಲ್ಲಿ ಎಲ್ಲರಿಗಿಂತಲೂ ಶ್ರೇಷ್ಠನಾಗ್ತಾನಂತೆ. ಸಹದೇವ ಜ್ಯೋತಿರ್ಜ್ಞಾನದಲ್ಲಿ ಅತಿ ಪರಿಣಿತನಾಗ್ತಾನೆ. ಇನ್ನು ಧರ್ಮಜನನ್ನ ಪಂಪ ಈ ರೀತಿ ಹೊಗಳುತ್ತಾನೆ: ಧರ್ಮಜನ ತೋಳುಗಳು ಎರಡೂ ಅವಳಿ ಮಕ್ಕಳಂತೆ ಬೆಳೆದವು. ಅಂದರೆ ಈ ಮಕ್ಕಳೆಲ್ಲ ಈಗ ಬೆಳೆದು ದೊಡ್ಡವರಾಗ್ತಾ ಇದ್ದಾರೆ, ಯವನಾವಸ್ಥೆಯಲ್ಲಿದ್ದಾರೆ ಅವರು. ಧರ್ಮ ಧರ್ಮಜನ ತೋಳುಗಳೆಲ್ಲ ಅವಳಿ ಮಕ್ಕಳ ಹಾಗೆ, ಆ ಎರಡು ತೋಳುಗಳು ಅವಳಿ ಮಕ್ಕಳ ಹಾಗೆ ಬೆಳೆಯುತ್ತಾ ಹೋಗುತ್ತವಂತೆ. ಆತನ ಭುಜ ಕುಲ ಪರ್ವತಗಳು, ದೊಡ್ಡ ದೊಡ್ಡ ಪರ್ವತಗಳು ಪರ್ವತಗಳು ಕೂಡ ಅವನ ಭುಜದ ಎದುರಿಗೆ ಕುಂದಿ ಹೋಗುತ್ತವಂತೆ. ಆತನ ಎದೆ ಪರಂಪರೆಯಿಂದ ಬಂದ ಲಕ್ಷ್ಮಿಗೆ ದೇವಮಂದಿರವಾಗುತ್ತದಂತೆ. ಇಡೀ ಲೋಕವನ್ನು ಆಕರ್ಷಿಸುವಂತೆ ಧರ್ಮಜನು ನವಯೌವ ಯೌವನನಾದ.
ಹೀಗೆ ಸೊಗೈಸುವಂತಹ ರೂಪದಿಂದ ಕೂಡಿದ ಧರ್ಮಜನ ಮೈಯ ಬಣ್ಣ ಹೊನ್ನ ಬಣ್ಣದಂತೆ ಕಂಗೊಳಿಸುತ್ತಿತ್ತು. ಹೀಗಿರಲು ಬ್ರಹ್ಮಕುಲಗಿರಿಯನ್ನೇ ಮನುಜಾಕೃತಿಯನ್ನಾಗಿ ಮಾಡಿದನೋ ಏನೋ, ತಳಿರು ಮುಗುಳುಗಳಿಂದ ಕೂಡಿದ ಪಾರಿಜಾತವೇ ಮೈಬಣ್ಣವಾಯಿತೋ ಏನೋ ಎಂಬಂತೆ ಕಂಗೊಳಿಸುವ ಭೀಮನ ನವಯೌವನ ಮನಸೂರೆಗೊಂಡಿತು. ಅಂದರೆ ಈಗ ಭೀಮನ ಯೌವನ ಹೇಗಿದೆ ಅನ್ನುವಂಥದ್ದನ್ನು ಕವಿ ಪಂಪ ವರ್ಣಿಸ್ತಾ ಹೋಗ್ತಾನೆ. ಹೀಗೆ ವೀರತ್ವ ಸೌಂದರ್ಯಗಳಿಂದ ಕೂಡಿದ ಭೀಮನ ನೀಲಿ ರತ್ನದಂತಹ ಬಣ್ಣ ಕಂಗೊಳಿಸ್ತಾ ಇತ್ತು. ಶರತ್ಕಾಲದಲ್ಲಿ ಮಸುಕಾದ ಚಂದ್ರನಿಗೆ, ಮಂಕಾದ ಚಂದ್ರನಿಗೆ ಮುಂದೆ ಶುಭ್ರವಾದ ಬೆಳದಿಂಗಳು ಕಾಣಿಸಿಕೊಂಡು ಶೋಭಿಸುವ ಹಾಗೆ ಬಾಲಸೂರ್ಯನಿಗೆ ಮುಂದೆ ಕತ್ತಲನ್ನು ನಾಶ ಮಾಡುವ ಪ್ರಖರ ಕಿರಣಗಳು ಕಾಣಿಸಿಕೊಂಡು ಶೋಭಿಸುವಂತೆ, ಅಂದರೆ ಬೆಳಗ್ಗಿನ ಬಾಲಸೂರ್ಯ ಹೊನ್ನಿನ ಕಿರಣದಲ್ಲಿದ್ದ ಹಾಗೆ ಆತ ಬೆಳೆಯುತ್ತಾ ಹೋದ ಹಾಗೆ ಇಡೀ ಜಗತ್ತನ್ನು ಆತ ತನ್ನ ಬೆಳಕಿನಿಂದ ಶೋಭಿಸ್ತಾನಂತೆ. ಅದೇ ರೀತಿ ಮರಿಸಿಂಹಕ್ಕೆ ಕತ್ತಿನ ಸುತ್ತ ಪೌರುಷದ ಸಂಕೇತವಾಗಿ ಕೇಸರಗಳು ಕಾಣಿಸಿಕೊಂಡು ಶೋಭಿಸುವಂತೆ ಆನೆಗಳಿಗೆ ಕಾಲಕ್ರಮದಲ್ಲಿ ಅವುಗಳು ಬೆಳೆಯುತ್ತಾ ಹೋದ ಹಾಗೆ ಮದರಸ ಕಾಣಿಸಿಕೊಂಡು, ಮದ ಅನ್ನುವಂಥದ್ದು ಅದರ ಹೆಗಲಲ್ಲಿ ಕಾಣಿಸಿಕೊಳ್ತದೆ, ತಲೆ ಬುಡದಲ್ಲಿ ತಲೆ ಹತ್ತಿರ ಕಾಣಿಸಿಕೊಳ್ತದಂತೆ. ಹೀಗೆ ಮದರಸ ಕಾಣಿಸಿಕೊಂಡು ಶೋಭಿಸುವಂತೆ ಅರ್ಜುನನಲ್ಲಿ ನವಯೌವನ ಕಾಣಿಸಿಕೊಂಡು ಶೋಭಿಸಿತು. ಅರ್ಜುನನಿಗೆ ಆತನ ಯೌವನ ಹೇಗೆ ಕಂಡು ಬರ್ತಾ ಇತ್ತು, ಆತನಲ್ಲಿ ಯೌವನ ಯಾವ ರೀತಿ ಕಾಣಿಸ್ತಾ ಇತ್ತು ಅನ್ನುವಂಥದ್ದನ್ನು ಪಂಪ ಹೀಗೆ ಹೇಳ್ತಾರೆ. ಹೀಗೆ ನವಯೌವನ ಪ್ರಾಪ್ತವಾಗಲು ಗುಂಗುರು ಗುಂಗುರಾದ ಅರ್ಜುನನ ತಲೆಯ ಕೂದಲುಗಳು ಲಾವಣ್ಯ ರಸ ತುಂಬಿದ ಲಾವಣ್ಯದ ಹಿಡಿದ ಕಮಲಪೀಠದ ಬೆರಳಚ್ಚುಗಳ ಬೆರಳಚ್ಚುಗಳಂತೆ ಆದವು. ಮೂರು ಲೋಕದ ಮೂರು ಪಟ್ಟವನ್ನು ಆಳಲಿಕ್ಕೆ ಯೋಗ್ಯವಾದ ಲಕ್ಷಣಗಳಿಂದ ಪರಿಪೂರ್ಣನಾದ ಅರ್ಜುನನ ಹಣೆಗೆ ಪಟ್ಟಗಟ್ಟುವ ಲಕ್ಷಣಗಳನ್ನೇ ಅರಸಬೇಕಾಗಿಲ್ಲ ಎಂಬಂತೆ ಆತನ ಪಟ್ಟಗಟ್ಟಿದ ಹಣೆ ಕಬ್ಬಿನ ಬಿಲ್ಲು ಕೊಂಕಿದಂತೆ ಕೊಂಕು ಇದ್ದಿತು. ಅಂದರೆ ಪಟ್ಟವನ್ನು ಕಟ್ಟುವ ಮೊದಲು ಈ ರೀತಿಯ ಲಕ್ಷಣಗಳು ಇರಬೇಕು, ಅಂತಹ ಲಕ್ಷಣಗಳು ಇದ್ದವನಿಗೆ ಮಾತ್ರ ಪಟ್ಟವನ್ನು ಕಟ್ತಾ ಇದ್ರು, ಆತನ ಎಲ್ಲಿದ್ದಾನೆ ಅಂತ ಹುಡುಕುತ್ತಾ ಇದ್ರಂತೆ. ಆದರೆ ಇಲ್ಲಿ ಅರ್ಜುನನನ್ನು ನೋಡಿದಾಗ ಅಂಥವನನ್ನು ಹುಡುಕಬೇಕಾಗಿಲ್ಲ, ಇಲ್ಲೇ ಇದ್ದಾನೆ ಅನ್ನುವ ಹಾಗೆ ಅರ್ಜುನ ಕಾಣಿಸ್ತಾ ಇದ್ದಂತೆ. ಪರವನಿತೆಯರ ಹೃದಯಕ್ಕೆ ಕೊಂಕಿಲ್ಲದೆ ಶೋಭಿಸುವ ಅರ್ಜುನನ ಹುಬ್ಬುಗಳು ಕಾಮದೇವನ ವಿಜಯ ವೈಜಯಂತಿಗಳಂತಾದವು.
ಪರವನಿತೆಯರನ್ನು ಕೋಪಿಸುವಂತೆ ಅರೆ ತೆರೆದು ಶೋಭಿಸುವ ಅರ್ಜುನನ ಕಣ್ಣುಗಳು ಎಂಬ ಹೂಬಾಣಗಳು ವೇಶ್ಯಾಸ್ತ್ರೀಯರ ಮನಕ್ಕೆ ನೆಟ್ಟು ಕೆಂಪಾದವಂತೆ. ವೈರಿ ಜನರ ದರ್ಪಕ್ಕೂ ವೇಶ್ಯ ಸ್ತ್ರೀಯರ ಮೆಚ್ಚುಗೆಗೂ ಮೂಗು ಮುರಿಯುವಂತೆ ಶೋಭಿಸುವ ಅರ್ಜುನನ ಮೂಗು ತನ್ನ ಉಸಿರ ಕಂಪನ್ನಲ್ಲದೆ ಇನ್ನೊಬ್ಬರ ಉಸಿರ ಕಂಪಿಗೆ ಆಸೆ ಪಡದಂತಾಯಿತು. ಅಂದರೆ ಅವನು ಬೇರೆ ಈ ಅನ್ಯ ಸ್ತ್ರೀಯರಿಗೆ ಸೋಲುವವನಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೋದು. ಹೊಸ ಯೌವನದ ಮುಂಬಣ್ಣದಂತೆ ಕಪ್ಪಾಗಿ ಕಸ್ತೂರಿಯಲ್ಲಿ ಬರೆದಂತಿದ್ದ ಅರ್ಜುನನ ಮೀಸೆಗಳು ಆತನ ತೀವ್ರ ಪ್ರತಾಪಾಗ್ನಿಯ ಹೊಗೆಯ ರೇಖೆಯಂತಾದವು. ಹುಳಿಯಲ್ಲಿ ತೊಳೆದ ಹವಳದ ಹರಳಿನಂತೆ ಶೋಭಿಸುವ ಅರ್ಜುನನ ತುಟಿಗಳು ಪ್ರಣಯಾಸಕ್ತ ರಸದ ಉಂಡೆಗಳಂತಾದವು. ರಸಯುಕ್ತ ದಾಳಿಂಬೆಯ ಬೀಜವನ್ನು ಹೀಯಾಳಿಸುವಂತಿದ್ದ ಅರ್ಜುನನ ದಂತ ಪಂಕ್ತಿಗಳು ಅಮೃತ ಕಿರಣದ ಕಾಂತಿಯನ್ನು ಕೀಳಾಗಿಸಿದವು. ಹೊಸ ನೈದಿಲೆಯಿಂದ ಮಾಡಿದ ಕರ್ಣ ಕುಂಡಲಗಳ ಕಾಂತಿಯಿಂದ ಶೋಭಿಸುವ ಅರ್ಜುನನ ನಸು ನೇತಾಡುವ ಕಿವಿಯ ಓಲೆಗಳು ಸರಸ್ವತಿ ಆಡುವ ಉಯ್ಯಾಲೆಯಂತಾದವು. ಸೊಂಪಾಗಿ ಬೆಳೆದ ತೆಂಗಿನ ಮರದಂತೆ ಲೋಕದ ಚೆಲುವೆಲ್ಲವನ್ನು ಒಳಕೊಂಡ ರೇಖೆಗೊಂಡ ಅರ್ಜುನನ ಕೊರಳು ಯುವರಾಜ ಕಂಠಿಕಾಭರಣವನ್ನು ಕಟ್ಟುವುದಕ್ಕೆ ತನ್ನ ಚೆಲುವಲ್ಲದೆ ಇನ್ನೊಬ್ಬರ ಕೊರಳ ಚೆಲುವಿಗೆ ಆಸೆ ಮಾಡದಂತಿತ್ತು. ಕುಲ ಛಲಗಳ ಮಹಿಮೆಯಲ್ಲಿ ತನ್ನನ್ನೇ ನೋಡಿದ ಸಂತೋಷದಿಂದ ಉತ್ಸಾಹವಾದಂತೆ ಶೋಭಿಸುವ ಅರ್ಜುನನ ಶುಭ ಶಿಖರಗಳು ಕುಲಗಿರಿ ಶಿಖರಗಳಂತಾದವು. ವೈರಿಗಳು ಎಂಬ ಕಾಡಾನೆಗಳನ್ನು, ಪ್ರಸಿದ್ಧರಾದ ಸ್ತ್ರೀಯರನ್ನು ಸೋಲಿಸುವ ಸಂತೋಷದಲ್ಲಿ ಬೆಳೆದ ಅರ್ಜುನನ ನಿಡುದೋಳುಗಳು, ಅಂದರೆ ಆತನ ಬಾಹುಗಳು, ವೇಶ್ಯಾಸ್ತ್ರೀಯರಿಗೆ ಕಾಮಪಾಶಗಳಾದವು. ವೈರಿ ಜನರಿಗೆ ಯಮಪಾಶಗಳ ಹಾಗೆ ಕಾಣಿಸುತ್ತಿದ್ದವು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಿಮಗೆ ಕೊಟ್ಟಿರುವಂತಹ ಕಾವ್ಯ ಭಾಗ ಮುಕ್ತಾಯವಾಗ್ತದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಇಲ್ಲಿ ಪ್ರಶ್ನೆಗಳು ಇವೆ. ಎಂಟು ಅಂಕದ ಪ್ರಶ್ನೆಗಳಿವೆ ನೋಡಿ, ಎರಡು ಪ್ರಶ್ನೆಗಳಿವೆ, ಅದನ್ನು ನೋಡಿಕೊಳ್ಳಿ. ಈ ಉತ್ತರವನ್ನೇ ಹೇಳಿ, ನಾನು ಸಾರಾಂಶ ಹೇಳಿದ್ದೆ ನೋಡಿ, ಅದನ್ನು ಸರಿಯಾಗಿ ಗಮನಿಸಿಕೊಂಡ್ರಾಯಿತು. ಮೊದಲ ಪ್ರಶ್ನೆ, ಒಡನಾಡಿಗಳಾಗಿ ಬಂಧುತ್ವವನ್ನು ಬೆಸೆಯಬೇಕಾದ ಬಾಲ್ಯವು ಕೌರವ ಪಾಂಡವರ ವಿಷಯದಲ್ಲಿ ಶತ್ರುತ್ವವನ್ನು ಬೆಳೆಸುವಂತಾದುದು ಹೇಗೆ, ವಿವರಿಸಿರಿ. ಎರಡನೇ ಪ್ರಶ್ನೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಅರ್ಜುನನ ಬಾಲ್ಯವು ಅವನ ಭವಿಷ್ಯವನ್ನು ಸೂಚಿಸುವಂತಿತ್ತು, ವಿವರಿಸಿರಿ. ಹಾಗೆ ಇನ್ನು ಆರು ಅಂಕದ ಪ್ರಶ್ನೆಗಳು ಈ ರೀತಿ ಇದೆ. ಪಾಂಡುಪುತ್ರರ ಬಾಲ್ಯವನ್ನು ವಿವರಿಸಿರಿ.
ಇನ್ನೊಂದು ಪ್ರಶ್ನೆ, ಪಂಪನ ಈ ಕಾವ್ಯ ಭಾಗದಲ್ಲಿ ಕಂಡುಬರುವ ಭಾರತದ ಪ್ರಾಚೀನ ಜ್ಞಾನಶಿಸ್ತುಗಳನ್ನು ಪಟ್ಟಿ ಮಾಡಿ ವಿವರಿಸಿರಿ. ಅವ್ರು ಯಾವುದೆಲ್ಲ ಕಲ್ತುಕೊಂಡ್ರು ಅಂತ ಅಲ್ಲಿ ಹೇಳಿದೆ ನೋಡಿ, ಅದನ್ನೇ ನೀವು ಓದಿಕೊಂಡ್ರೆ ಸಾಕು. ಇನ್ನು ಸಂದರ್ಭ ಸ್ವಾರಸ್ಯವನ್ನು ನೋಡಿ. ಮೊದಲ ಸಂದರ್ಭ, ತಮ್ಮ ಕುಲಮನ್ ಅಡಿಗಳ್ದುವೊಲ್. ನಿಮಗೆ ಸಂದರ್ಭ ಹೇಗೆ ಬರಿಬೇಕಂತ ಗೊತ್ತಿದೆ, ಆರಂಭಿಸೋದು ಹೇಗೆ ಅಂತ. ಈ ಮೇಲಿನ ಸಾಲನ್ನು ಪಂಪ ಬರೆದಂತಹ ಗಾಂಗೇಯನ್ ನಡಪಿದ ಕೂಸುಗಳ್ ಅನ್ನುವಂತಹ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಕೌರವ ಬಾಲಕರು ಮತ್ತು ಪಾಂಡವ ಕೌರವ ಬಾಲಕರು ಪಾಂಡವ ಬಾಲಕರ ಮೇಲೆ ಹಗೆ ಸಾಧಿಸುವಂತಹ ಪ್ರಸಂಗವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಆಲದ ಮರದ ಮೇಲಿಂದ ಬಿದ್ದ ಅವಮಾನ ಕೌರವ ಬಾಲಕರಿಗೆ ಹಗೆಯಾಗಿ ಪರಿಣಮಿಸುತ್ತದೆ. ಗಾಂಗೇಯ ಮತ್ತು ಧೃತರಾಷ್ಟ್ರರು ಇನ್ನು ಮುಂದೆ ನೀವು ಭೀಮನೊಂದಿಗೆ ಆಡದಿರಿ ಎಂದು ತಿಳಿ ಹೇಳಿದರೂ ಕೂಡ ಕೌರವ ಬಾಲಕರು ಕೂಡಿಕೊಂಡು ಆಲದ ಮರದಲ್ಲಿಗೆ ಬಂದು ಭೀಮನ ಮೇಲೆ ಬಿದ್ದು ಬಲವಾಗಿ ಹಿಡಿದುಕೊಂಡು ಆತನ ಗಂಟಲನ್ನು ಮೆಟ್ಟಿ ಹಾವುಗಳಿಂದ ಆತನಿಗೆ ಕಚ್ಚಿಸಿ ದೊಡ್ಡದೊಂದು ಕಲ್ಲನ್ನು ಕೊರಳಲ್ಲಿ ಕಟ್ಟಿ ತಮ್ಮ ಕುಲವನ್ನೇ ಮುಳುಗಿಸುವಂತೆ ಭೀಮನನ್ನು ಗಂಗಾ ನದಿಯಲ್ಲಿ ಮುಳುಗಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಎರಡನೆಯ ಸಂದರ್ಭ, ಓಜರೆ ಚಟ್ಟೆರೆಂಬಿನವು ನೆರೆದುವು. ಈ ಮೇಲಿನ ಸಾಲನ್ನು ಪಂಪ ಕವಿ ಬರೆದಂತಹ ಗಾಂಗೇಯನ್ ನಡಪಿದ ಕೂಸುಗಳು ಎನ್ನುವಂಥ ಕಾವ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಅರ್ಜುನನ ವಿದ್ಯಾ ಪ್ರಾವೀಣ್ಯತೆಯನ್ನು ವಿವರಿಸುವಂಥ ಸಂದರ್ಭದಲ್ಲಿ ಕವಿ ಈ ಮೇ ಈ ಮಾತನ್ನು ಹೇಳುತ್ತಾನೆ. ಅರ್ಜುನ ವಿದ್ಯೆಯಲ್ಲಿ ಉಳಿದೆಲ್ಲ ಪಾಂಡವರಿಗಿಂತ ಹೆಚ್ಚಿನ ವಿದ್ಯಾ ಪ್ರಾವೀಣ್ಯತೆಯನ್ನು ಸಾಧಿಸ್ತಾನೆ. ಶುದ್ಧ ವರ್ಣಮಾಲೆಯಲ್ಲಿ ಸೂತ್ರವನ್ನು ಅಭ್ಯಾಸ ಮಾಡದೆಯೇ ಕ್ಷಣ ಮಾತ್ರದಲ್ಲಿ ಆತನು ಅಕ್ಷರಗಳನ್ನು ಕಲಿಯುತ್ತಾನೆ. ಹಾಗೆಯೇ ಸೂತ್ರ ರೂಪದಲ್ಲಿ ಹೇಳಿದವುಗಳು ಅರ್ಥ ವಿವರಣೆಗಳು ಇಲ್ಲದೆ ಸಹಜ ಸ್ವಭಾವದಿಂದಲೇ ಅವನಿಗೆ ಅಧೀನವಾಗ್ತದೆ. ಹಾಗೆ ಉಳಿದ ಅನೇಕ ವಿದ್ಯೆಗಳೂ ಕೂಡ ಉಪಾಧ್ಯಾಯರೇ ಶಿಕ್ಷಕರಾದಂತೆ ಅವನಲ್ಲಿ ಸೇರಿಕೊಳ್ಳುತ್ತವೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಮೂರನೆಯ ಸಂದರ್ಭ, ಪಣ್ವಲ ನಿಬರುಂ ಉದಿರ್ದರ್. ಸಂದರ್ಭ, ಈ ಮೇಲಿನ ಸಾಲನ್ನು ಪಂಪ ಬರೆದಂತಹ ಗಾಂಗೇಯನ್ ನಡಪಿದ ಕೂಸುಗಳು ಅನ್ನುವಂಥ ಕಾವ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಆಲದ ಮರದಿಂದ ಎಲ್ಲರೂ ಕೂಡ ಬಿದ್ದ ಪ್ರಸಂಗವನ್ನು ವಿವರಿಸುವ ಸಂದರ್ಭದಲ್ಲಿ ಈ ಕವಿ ಈ ಮಾತನ್ನು ಹೇಳುತ್ತಾನೆ. ಸಹಪಾಠಿಗಳಾಗಿ ಸ್ನೇಹದಿಂದ ವಿದ್ಯೆಯನ್ನು ಕಲಿಯುತ್ತಿದ್ದ ಕೌರವ ಪಾಂಡವ ಬಾಲಕರು ಬಾಲ್ಯದ ಆಟಗಳನ್ನು ಆಡುತ್ತಾ ಸುಖದಿಂದ ಕಾಲ ಕಳೆಯುತ್ತಿದ್ದರು. ಹೀಗಿರಲು ಒಂದು ದಿನ ಅವರು ಮರಕೋತಿ ಆಟವನ್ನು ಆಡುತ್ತಾರೆ. ಎಲ್ಲರೂ ಮುಂದೆ ತಮ್ಮ ಹಗೆ ಹಬ್ಬುವಂತೆ ಹಬ್ಬಿದ್ದ ಆಲದ ಮರದ ಬುಡವನ್ನು ಮರೆ ಮಾಡಿಕೊಂಡು ಭೀಮನಿಗೆ ಕೋಲನ್ನು ಎಸೆಯುತ್ತಾ ಹಲವು ಬಗೆಯಿಂದ ಅವನನ್ನು ಕಾಡಿ ಮರವನ್ನು ಏರುತ್ತಾರೆ. ಆಗ ಭೀಮ ಅವರನ್ನು ಹಿಡಿಯುವುದಕ್ಕೆ ಮರವನ್ನೇ ಸುಲಭದ ದಾರಿಯನ್ನಾಗಿ ಮಾಡಿಕೊಂಡು ಮರವನ್ನು ಅಲ್ಲಾಡಿಸಲು ಎಲ್ಲರೂ ಮರದಿಂದ ಹಣ್ಣು ಉದುರಿ ಬೀಳುವಂತೆ ಕೆಳಕ್ಕೆ ಬೀಳುತ್ತಾರೆ. ಇದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಂತೆ ಹೇಳುತ್ತಾರೆ. ನಾಲ್ಕನೇ ಪ್ರಶ್ನೆ, ಮಾನಸನಾದಂ ಸರಸ್ವತಿ ಕಳಹಂಸಂ. ಈ ಮೇಲಿನ ಸಾಲನ್ನು ಪಂಪ ಬರೆದಂತಹ ಗಾಂಗೇಯನ್ ನಡಪಿದ ಕೂಸುಗಳ್ ಅನ್ನುವಂಥ ಕಾವ್ಯ ಭಾಗದಿಂದ ಆಯ್ದು ಆರಿಸಿಕೊಳ್ಳಲಾಗಿದೆ ಅಥವಾ ಆಯ್ದುಕೊಳ್ಳಲಾಗಿದೆ. ಅರ್ಜುನನ ವಿದ್ಯಾಪ್ರವೀಣತೆಯನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಅರ್ಜುನ ಛಂದಸ್ಸು, ಅಲಂಕಾರ, ಕಾವ್ಯ, ನಾಟಕ, ಪುರಾಣ, ಆಗಮಶಾಸ್ತ್ರ, ಯುದ್ಧಕಲೆ ಮೊದಲಾದವುಗಳನ್ನೆಲ್ಲ ಹೇಳಿದ ಮಾತ್ರಕ್ಕೆ ಕ್ಷಣದಲ್ಲಿ ಕಲಿಯುತ್ತಾನೆ. ಲೋಕವೆಲ್ಲ ಆತನನ್ನು ಹೊಗಳುತ್ತದೆ. ಸ್ವತಃ ಸರಸ್ವತಿಯೇ ಆತನ ಜ್ಞಾನ ಪ್ರಾವೀಣ್ಯವನ್ನು ಮೆಚ್ಚುತ್ತಾಳೆ. ಈ ಅರ್ಜುನ ತನ್ನ ಮನಸ್ಸೆಂಬ ಸರೋವರದಲ್ಲಿ ಹಂಸದಂತೆ ಸಂಚರಿಸುವ ಮಾನಸನಾಗಿದ್ದಾನೆ ಎಂದು ಸರಸ್ವತಿ ಆತನನ್ನು ಅಗಲದೆ ಆತನಲ್ಲೇ ನೆಲೆ ನಿಂತಿದ್ದರಿಂದ ಆತ ಸರಸ್ವತಿ ಕಳಹಂಸನಾಗುತ್ತಾನೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮೇಲಂತೆ ಹೇಳುತ್ತಾನೆ. ಇನ್ನು ಟಿಪ್ಪಣಿ ಗಾಂಗೆಯ ನಡೆಸಿದ ನಡಪಿದ ಕೂಸುಗಳು ಅನ್ನುವಂಥದ್ದು ಬರ್ಬೋದು. ಅದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರಿಸ್ತಾ ಹೋಗಿ ವಿದ್ಯಾರ್ಥಿಗಳೇ. ಇನ್ನು ಒಂದು ಅಂಕದ ಪ್ರಶ್ನೆ, ಈ ಕಾವ್ಯ ಭಾಗದ ಕವಿ ಯಾರು? ಪಂಪ. ಎರಡನೇ ಪ್ರಶ್ನೆ, ಕ ಈ ಕಾವ್ಯ ಭಾಗದ ತಿರುಳು ಏನು? ಉತ್ತರ, ಬಾಲಕ ಕೌರವ ಮತ್ತು ಪಾಂಡವರು ಬಾಲ್ಯದಲ್ಲಿ ಆಡಿದಂತಹ ಆಟ ಹಾಗೂ ವಿದ್ಯಾಭ್ಯಾಸದ ಕುರಿತು ಇರುವಂತಹ ವರ್ಣನೆಯೇ ಈ ಈ ಕಾವ್ಯ ಭಾಗದ ತಿರುಳು. ಮೂರನೇ ಪ್ರಶ್ನೆ, ಪಾಂಡವರನ್ನು ತೊಡೆಯೇ ತೊಟ್ಟಿಲಾಗಿ ಕಾಪಾಡಿದವರು ಯಾರು? ಉತ್ತರ, ಭೀಷ್ಮಾಚಾರ್ಯರು. ನಾಲ್ಕನೇ ಪ್ರಶ್ನೆ, ಬಾಲಕ ಕೌರವ ಪಾಂಡವರ ಹಗೆಗೆ ಕಾರಣವಾದ ಆಟ ಯಾವುದು? ಮರಕೋತಿ. ಐದನೇ ಪ್ರಶ್ನೆ, ಕೌರವ ಬಾಲಕರು ಭೀಮನನ್ನು ಎಲ್ಲಿ ಮುಳುಗಿಸಿದರು? ಉತ್ತರ, ಗಂಗಾ ನದಿಯಲ್ಲಿ. ಆರನೇ ಪ್ರಶ್ನೆ, ಕೌರವ ಬಾಲಕರು ಭೀಮನನ್ನು ಗಂಗಾ ನದಿಯಲ್ಲಿ ಹೇಗೆ ಮುಳುಗಿಸಿದರು? ಉತ್ತರ, ತಮ್ಮ ಕುಲವನ್ನೇ ಮುಳುಗಿಸುವಂತೆ. ಏಳನೇ ಪ್ರಶ್ನೆ, ಸರಸ್ವತಿ ತನ್ನನ್ನು ಅಗಲರ ಅಗಲಲಾರದ್ದಕ್ಕೆ ಅರ್ಜುನ ಏನಾದ? ಉತ್ತರ, ಕಳಹಂಸನಾದ. ಎಂಟನೇ ಪ್ರಶ್ನೆ, ಅರ್ಜುನನ ಕಿವಿಯ ಓಲೆಗಳು ಏನಾದವು? ಉತ್ತರ, ಸರಸ್ವತಿಯ ಉಯ್ಯಾಲೆಯಾದವು. ಒಂಬತ್ತನೇ ಪ್ರಶ್ನೆ, ಬಾಲಕ ಕೌರವ ಪಾಂಡವರು ಆಡಿದ ಬಾಲ್ಯದ ಪ್ರಾಚೀನ ಆಟಗಳು ಯಾವುವು? ಗುಳೆಗೊಟ್ಟೆ, ಬಟ್ಟುಳಿ ಸೆಂಡು, ಪೊಡೆಸೆಂಡು. ಹತ್ತನೇ ಪ್ರಶ್ನೆ, ಪ್ರಸ್ತುತ ಈ ಕಾವ್ಯ ಯಾವ ಕಾವ್ಯ ಭಾಗದ್ದು? ಉತ್ತರ, ವಿಕ್ರಮಾರ್ಜುನ ವಿಜಯ. ಹಾಗೆ ಹನ್ನೊಂದನೇ ಪ್ರಶ್ನೆ, ಗಾಂಗೇಯ ಎಂದರೆ ಯಾರು? ಉತ್ತರ, ಭೀಷ್ಮ. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಯಾಕೆಂದರೆ ನಿಮಗೆ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠ ಪಾಠ ಮತ್ತು ಸಾರಾಂಶಗಳನ್ನು ಹಾಕಿದ್ದೇನೆ.
ಇದನ್ನು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯಾವುದಾದ್ರೂ ನಿಮ್ಮ ಪಾಠಕ್ಕೆ ಸಂಬಂಧಿಸಿದ ಹಾಗೆ, ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಯಾವುದಾದ್ರೂ ಪಾಠಗಳು ಬೇಕು ಅಂತ ಇದ್ದಲ್ಲಿ ವಿದ್ಯಾರ್ಥಿಗಳೇ ಒಂದು ಮೆಸೇಜ್ ಮಾಡಿ, ಅಲ್ಲೇ ಕಮೆಂಟ್ ಮಾಡಿ, ಗೊತ್ತಾಗ್ತದೆ. ಕಮೆಂಟ್ ಮಾಡಿದ ತಕ್ಷಣ ನಾನು ಅಪ್ಲೋಡ್ ಮಾಡ್ತೇನೆ. ಸರಿ ವಿದ್ಯಾರ್ಥಿಗಳೇ, ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.